ಒಂದಿಟ್ಟ
ಆ ಕಡೆ ಸ್ಟಡಿ.
ಸುತ್ತ ಸೂರಿಗೆ ಕಟ್ಟರ ಕಂಕಣ ಶಿರ ಬನ್ನಾರಿ ಸೋಬಾನ. ಸೀತಾನ ಮದುವೆ ಬಂದರವರು ರಾಮ ಲಕ್ಷ್ಮಣ ಜೋ ಜೋ. ಸೀತಾನ ಮದುವೆ ಬಂದರವರು ರಾಮ ಲಕ್ಷ್ಮಣ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಬಂಜಿ ಹೇಳಿದ ಮಾತ ಮನಸ್ಸಿಗೆ ಬಂದು, ಬಂಜಿ ಹೇಳಿದ ಮಾತಿಗೆ ಶಿವಯೋಗಿ ಬಂದು, ಬಂಜಿಗೆ ಮಕ್ಕಳ ಕೊಡಬೇಕೇನೆಂದು ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟು ಜೋ ಜೋ. ಚಿಕ್ಕ ಬಾಲರಿಗೆಲ್ಲ ಮಕ್ಕಳ ಕೊಟ್ಟು ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಸೃಷ್ಟಿ ಅಕ್ಕನ ಕೈ ಕೊಡು.
ನೀರ ಬಿಸ ನೀರ ಕಂಡ ಕೈ ಮೇಲಾಡಿಸಿ ಜೋ ಜೋ.
ನಿಂಗ ಕಂದ
ಮುಟ್ಟೆನಂದ ಕೈ ಮೇಲಾಡಿಸಿ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಬಡಗ್ಯಾರ ಅಣ್ಣ ತೊಟ್ಟಿಲ ತಂದ ಪೂಜೆ ಮಾಡಿನ ಗಂಧ ಕೂಡಿಸಿಕೊಂಡ ಇಂದು ಅದರಾಗ ಮನೆಗ್ಯಾವ ಮೌವಾನಿ ಕಂದ ಜೋ ಜೋ.
ಇಂದು ಅದರಾಗ ಮನೆಗ್ಯಾವ ಮೌವಾನಿ ಕಂದ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಜೋ ಜೋ
ಎನ್ನ ಜೋಪಿಯ ಕಂದ ಜೋ ಜೋ.
ತೊಟ್ಟಿಲ್ದ ಮಲಗ್ಯಾನ ವನಿಗೆನ ಚಿಂತಿ, ಮೈ ತುಂಬ ಹಾಕ್ಯಾನ ಮುತ್ತಿನ ಕಂತಿ, ಹಣಿ ತುಂಬ ಹಚ್ಚನ ರತ್ನದ ಜ್ಯೋತಿ. ಅವಂಗ ಹೆಸರ ಇಡಬಾರವರ ಸೋದರ ಅತ್ತಿ ಜೋ ಜೋ. ಅವಂಗ ಹೆಸರ ಇಡಬಾರವರ ಸೋದರ ಅತ್ತಿ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಹೆಸರ ಇಡು ಅತ್ತಿಗೆ ಏನೇನ ವಸ್ತ, ವಸ್ತ್ರದ ಮೇಲೊಂದ ವಜ್ರದ ಕಡಗ, ಕಡಗ ಕೊಟ್ಟಾರೇನ ನಡುವಿಗೆ ಪಟ್ಟೆ, 10 ಬೆರಳಿಗೆ ಹಾಕ್ಯಾರ ಅತ್ತಿಗೆ ರತ್ನದುಂಗಾರ ಜೋ ಜೋ. 10 ಬೆರಳಿಗೆ ಹಾಕ್ಯಾರ ಅತ್ತಿಗೆ ರತ್ನದುಂಗಾರ ಜೋ ಜೋ.
ಜೋ ಜೋ
ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಈ ಕಡೆ ಆಡ್ರಿ ಯಾರಾದ್ರು.
ಬಾಲ ಹುಟ್ಟಾರಂದವ್ರ ಬಳಗ ಕಸಿಲಸರೆ, ಸಭೆದೊಳು ಸಕ್ಕರಂಚರೆ. ಅವ್ರ ಬಳಗ ತಿಳಸರೆ, ಸಭೆದೊಳು ಸಕ್ಕರಂಚರೆ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಭೂತ ತಣಿ ನಂಗ ಪುತ್ರ ಹುಟ್ಟಾನಂದವ್ರ ಅಪ್ಪಗ ತಿಳಸಾರೆ, ದೇವರಿಗೆ ಕಾಯಿಯ ಒಡಸಾರೆ. ಅವರ ಅಪ್ಪಗ ತಿಳಸಾರೆ, ದೇವರಿಗೆ ಕಾಯಿಯ ಒಡಸಾರೆ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ನಿಂಬಿ ಹಣ್ಣಿನಂದ ಕಂದ ಹುಟ್ಟ್ಯಾನಂದವ್ರ ಮಂದಿಗೆ ತಿಳಿಸಾರೆ, ಸಭೆದೊಳು ಸಕ್ಕರಂಚರೆ. ಅವ್ರ ಮಂದಿಗೆ ತಿಳಿಸಾರೆ, ಸಭೆದೊಳು ಸಕ್ಕರಂಚರೆ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ, ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ.
ಅದೇ ಜಲ್ದಿ ಮುಗಿಸಿದಿ.
ಭಾಳ ಐತ್ರಿ ಮಾಮ, ನೆನಪಾರಿನ್ರಿ. ಒಂದಷ್ಟು ಆಡದಿ.
ಈಗ ನಿಮ್ದು ಲೆಕ್ಕ.
ಮೇಲೆ ಕುಂತಾಕಿ, ಇಲ್ಲದ ಬಳಿಯ ಜೋಡಿಸಿಟ್ಟಾಕಿ, ನೋಡರಿ ದಾಳಂಬರಿ ಬೀಜ ಜೋ ಜೋ.
ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಇಲ್ಲಿ ನೋಡ್ರಿ. ಇಂಥ ಕಾರಣಕರ್ತದೊಳಗೆ ಸಣ್ಣ ಪುಟ್ಟ ಹಾಡುಗಳನ್ನ, ಹಿರಿಯರು ಹಾಡ್ಕೊತ ಬಂದಿರುವಂಥ ಹಾಡುಗಳನ್ನು ಭಾಳ ಆಗ್ಲಿಕ್ಕಂದ್ರೂ ಕೂಡ ಒಂದಾದರೂ ಕೂಡ ಕಲ್ಕೋಬೇಕು. ನಾನು ಸುಮಾರಷ್ಟು ಹಾಡುಗಳನ್ನ ಕಲ್ತಿದ್ದೀನಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ನನಗೆ ಒಂದು ಜೋಶಿತ್ತು. ಸೊ ಅವಾಗೆಲ್ಲ ಕಲ್ತೀನಿ. ಬಟ್ ಈಗ ಸಡನ್ನಾಗಿ ಅದು ತಲೆಗೂ ಕೂಡ ಬರಲಾಗೈತಿ ಮತ್ತು ರೂಢಿನೂ ಕೂಡ ತಪ್ಪದಂಗೆ ಆಗೈತಿ. ಅವಾಗಿಲ್ಲೆಲ್ಲ ಹಳ್ಳಿ ವಾತಾವರಣದಾಗ ಇರ್ತಿದ್ವಿ ರೀ ಫ್ರೆಂಡ್ಸ. ಮದುವೆಕಿನ್ನ ಮುಂಚೆಕಾಯಿತು, ಮದುವೆಯಾಗಿ ಒಂದು ಸ್ವಲ್ಪ ವರ್ಷಗಳು ಕೂಡ ನೆನಪಿದ್ವು. ಇವಾಗೆಲ್ಲ ನಮ್ಮ ಬ್ಯುಸಿ ಲೈಫ್ದೊಳಗೆ ಅವು ಸ್ವಲ್ಪ ನೆನಪಾರ್ದಂಗೆ ಆಗ್ಯಾವು. ಬಟ್ ಅದೆಲ್ಲ ಒಂದು ಬುಕ್ದೊಳಗೆ ಬರೆದು ಇಟ್ಕೊಂಡೀನಿ. ಎಲ್ಲನೂ ಕೂಡ ನಾನು ಮತ್ತೊಂದು ಸರಿ ಮೆಲುಕು ಹಾಕಿ ಮತ್ತು ಅವನ್ನ ಹೊಳ್ಳಿ ನಾನು ಎಲ್ಲನೂ ಕೂಡ ನೆನಪಿಟ್ಕೊತೀನಿ. ಬಟ್ ಇಂಥ ಟೈಮ್ದೊಳಗೆ ಈ ಥರ ಎಲ್ಲ ಹಾಡೋದಕ್ಕೆ ಸಾಕಷ್ಟು ಒಂದು ಏನಂತೀರಿ, ಖುಷಿ ಕೊಡ್ತೈತಿ ಮತ್ತು ಅಪರೂಪ ಅಂತ ಹೇಳ್ಬೋದು. ಇವಾಗೆಲ್ಲ ಇದೆಲ್ಲನೂ ಕೂಡ ಸ್ವಲ್ಪ ನಶಿಸಿ ಹೋಗಕತ್ತದ. ಹಳೆ ಒಂದು ಜೋಗುಳ ಪದ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ಹಳೆ ಸಂಪ್ರದಾಯಗಳು. ಬಟ್ ಆದ್ರೂ ನಮ್ಮ ಅಜ್ಜಿ ಕಡೆಯಿಂದ ನಾನು ಸುಮಾರು ಹಾಡುಗಳ್ನ ಕಲ್ತಿದ್ದೀನಿ. ಅದೇನೋ ಹೇಳ್ತಾರೆ ನೋಡ್ರಿ, ದುಡ್ಡು ಆಸ್ತಿ ಹಣ ಇತ್ತಂದ್ರೆ ಯಾರಾದರೂ ಕಸ್ಕೋಬೋದು, ನಮ್ಮ ಹತ್ರ ಒಂದು ಕಲೆ ಅನ್ನೋದಿತ್ತಪ್ಪ ಅಂದ್ರೆ ಅದು ಯಾರೂ ಕೂಡ ಕಸ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ ಅಂತೇಳಿ ಪದೇ ಪದೇ ನಮ್ಮ ಅಜ್ಜಿ ಹೇಳ್ತಿದ್ರು, ನಮ್ಮ ತಾಯಿಯವ್ರ ತಾಯಿ ಹೇಳ್ತಿದ್ರು. ಎಲ್ಲ ಬೀಗರು ಎಲ್ಲರೂ ಕೂಡ ಕುಂತಿದ್ದಾರೆ. ನಾಮಕರಣನೂ ಕೂಡ ಆಯಿತು, ನೀವು ಕೂಡ ನೋಡಿರ್ಬೋದು. ಇಲ್ಲ ಫ್ರೆಂಡ್ಸ್, ನಾಮಕರಣ ಇನ್ನೂ ಆಗೋದೈತಿ. ಸೊ ಮೊನ್ನೆ ಫಂಕ್ಷನ್ ಆಗೈತ್ಲ, ಇವಾಗ ತೊಟ್ಟಲ್ದಾಗ ಅಂದ್ರೆ ಎಲ್ಲ ಬೀಗರು ಬಂದ್ಮ್ಯಾಗ ಬೀಗರ ಕಡೆಯಿಂದ ಮತ್ತು ಅವರು ಬಂದ್ಮ್ಯಾಗ ಈಗ ಮತ್ತೆ ತೊಟ್ಟಲ್ದಾಗ ಹಾಕಿದ್ವಿ. ಹಾಡ ಗಿಡದ್ನೆಲ್ಲನೂ ಹಾಡೋದಿರ್ತೈತಿ. ಸೊ ಚಂದ ಅಲ್ರಿ ಹಳ್ಳಿ ಕಡೆ ವಾತಾವರಣ ನೋಡ್ರಿ, ಇಷ್ಟೆಲ್ಲ ಆರಾಮಂತ ಅನಿಸ್ತೈತಿ. ನೀವಂತ ಕೂತ್ಕೊಂಡು ಎಲ್ಲರೂ ಕೇಳ್ತಾರೆ, ಖುಷಿ ಕೊಟ್ಟು ಕಿವಿ ಕೊಟ್ಟು ಹಾಡ ಕೇಳ್ತಾರೆ. ಅದೇನೈತ್ರಿ ನಮ್ಮಲ್ಲಿರುವಂಥ ಒಂದಷ್ಟು ಪದಗಳನ್ನ ಇಂತೆಲ್ಲ ಹಾಡಿದ್ವಪ್ಪ ಅಂತಂದ್ರೆ ಅದೇನೋ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು ನೋಡ್ರಿ. ಎಷ್ಟು ನಿವಾಂತ ಎಲ್ಲರೂ ಶಾಂತವಾಗಿ ಕುಂತು ಎಲ್ಲ ಹಾಡನ ಜೋಗಳ ಪದನ ಕೇಳಾಕತ್ತಾರ್ರಿ. 5 ಇಲ್ಲ 9 ಇಲ್ಲ ಎಲ್ಲರೂ ಭಾಳ ಜನ ಹಾಡ ಹಾಡೋರು ಇದ್ರಂದ್ರೆ 11 ಈ ಥರ ಹಾಡನ್ನು ಹಾಡ್ತಾರೆ. ಆಲ್ರೆಡಿ ಈ ಹಾಡನ್ನು ನಮ್ಮ ರೇಣುಕ ಅವರು ಅಂದ್ರೆ ಬಾಗಲಕೋಟೆ ರೇಣುಕಾ ಅಕ್ಕ ನಮ್ಮ ಸಬ್ಸ್ಕ್ರೈಬರು, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಕ್ಕೆ ಭಾಳಷ್ಟು ಖುಷಿ ಆಗ್ತದೆ. ಸೊ ನೋಡಿರ್ತೀರಿ ನೀವು. ಮತ್ತು ಅವರು ಭಾಳ ಹಾಡಿದ್ರು ನೋಡಿರಿ ಫ್ರೆಂಡ್ಸ. ನಾನು ನನ್ನ ಹೊಸ ಚಾನಲ್ದೊಳಗೆ ಸಪ್ರೇಟಾಗಿ ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ. ಆಲ್ರೆಡಿ ಯಾರೆಲ್ಲ ನೋಡೀರಿ thank you. ಇನ್ನು ಯಾರೆಲ್ಲ ನೋಡಿಲ್ಲ ಸೊ ಪ್ಲೀಸ್ ಹೋಗಿ ನೋಡಿರಿ. ಒಂದು ಟೈಮ ನನ್ನ ಹೊಸ ಚಾನಲ್ಗೆ ವಿಸಿಟ್ ಕೊಡಿರಿ. ಹೊಸ ಚಾನಲ್ ಹೆಸರು UK Savita ಅಂತೇಳಿ. ಆಲ್ರೆಡಿ ನಿನ್ನೆನೇ 500 ಸಬ್ಸ್ಕ್ರೈಬರ್ಸ ಫ್ಯಾಮಿಲಿಯನ್ನು ಹೊಂದಿದೆ ನನ್ನ ಹೊಸ ಯೂಟ್ಯೂಬ್ ಚಾನಲ. ಸೊ ಸ್ವಲ್ಪ ನಮ್ಮಂಥವ್ರನ್ನೂ ಕೂಡ ಬೆಳೆಸ್ರಿ ಅಂತ ಹೇಳ್ತೀನಿ. ಈ ಚಾನಲ್ದೊಳಗೆ ನನ್ನ ದಿನನಿತ್ಯದ ದಿನಚರಿ, ನನ್ನ ಜೀವನ ಶೈಲಿಯನ್ನು ಶೇರ್ ಮಾಡ್ಕೊಂಡ್ರೆ ಆ ಚಾನಲ್ದೊಳಗೆ ಒಂದೇನೋ ಬೇರೆ ಥರದ ವೀಡಿಯೋಗಳು ಹಾಕ್ಬೇಕಂತೇಳಿ ಸ್ವಲ್ಪ ಚೇಂಜಸ್ ಮಾಡಿ ಹಾಕಾಕತ್ತಿದ್ದೀನಿ. ಅದಕ್ಕೂ ಕೂಡ ಹೋಗಿ ಸಪೋರ್ಟ್ ಮಾಡಿರಿ. ಈ ಹಾಡನ್ನ ನೀವು ಆಲ್ರೆಡಿ ಆ ವಿಡಿಯೋದೊಳಗೆ ಕೇಳಿರ್ತೀರಿ. ಆಲ್ರೆಡಿ ಸಪ್ರೇಟಾಗಿ ಮಾಡಿ ಹಾಕಿರೋದ್ರಿಂದ ಒಳ್ಳೆ ಅದೇ ಆಗ್ತದೆ ಅಂತೇಳಿ ಮತ್ತು ನಾನು ಈ ವಾಯ್ಸ್ ಓವರನ್ನು ಕೊಡಾಕತ್ತಿದ್ದೀನಿ. ಸೊ ಈ ವಿಡಿಯೋವನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿರಿ.
ನಾವು ಗೋಪಾಲ ಕೃಷ್ಣನಿಗೆ.
ಬಾಗಿಲಿಗೆ ನಿಲ್ಲ ನಿಂತು ಬಾಲನ ದನಿ ಕೇಳಾಡುವ ಕೃಷ್ಣನಿಗೆ, ಬಾಗಿಲಿಗೆ ನಿಲ್ಲ ನಿಂತು ಬಾಲನ ದನಿ ಕೇಳಾಡುವ ಕೃಷ್ಣನಿಗೆ, ಆಡುವ ಕೃಷ್ಣ ಬೇಡುವ ಕೃಷ್ಣ ಗಾರುತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ, ಆರುತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ.
ಆರತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ.
ಆರತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ.
ಹೊಸಲಿಗೆ ನಿಲ ನಿಂತು ಶಿಶುವಿನ ದನಿ ಕೇಳಾಡುವ ಕೃಷ್ಣನಿಗೆ. ಹೊಸಲಿಗೆ ನಿಲ ನಿಂತು ಶಿಶುವಿನ ದನಿ ಕೇಳಿ ಆಡುವ ಕೃಷ್ಣನಿಗೆ. ಆಡುವ ಕೃಷ್ಣ ಬೇಡುವ ಕೃಷ್ಣ ಆರತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ. ಆರತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ.
ಆರತಿ
ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ. ಆರತಿ ಬೆಳಗುವೆವು ನಾವು ಗೋಪಾಲ ಕೃಷ್ಣನಿಗೆ.
ನೋಡ್ರಿ ಫ್ರೆಂಡ್ಸ, ಹಾಡ ಅಂತೂ ಕೂಡ ಕೇಳಿದ್ರಿ. ಸುಮಾರು ಜನರಿಗೆ ಈ ಥರ ಹಾಡುಗಳು ಕೇಳೋದು ಇಂಟ್ರೆಸ್ಟ್ ಇರ್ತೈತಿ, ಅವ್ರಿಗೆ ಖುಷಿ ಆಯ್ತು ಅಂತ ಕೇಸ್ ಅನ್ಕೋತೀನಿ. ಈ ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಸುಮಾರಷ್ಟು ತೊಟ್ಲ ಪದಗಳು ಅಂದ್ರೆ ಜೋಗಳ ಪದಗಳು ಸಿಗ್ತಾವೆ ಫ್ರೆಂಡ್ಸ. ಆದ್ರೆ ಪ್ರಾಕ್ಟಿಕಲ್ಲಾಗಿ ನಾವು ಈ ಒಂದು ನಾಮಕರಣ ಅಂದ್ರೆ ತೊಟ್ಲ ಒಂದು ಶಾಸ್ತ್ರನ ಮಾಡೋಕತ್ತಿರೋದ್ರಿಂದ ಈ ಟೈಮ್ದೊಳಗೆ ಈ ಹಾಡುಗಳನ್ನ ನೀವು ಕೇಳಿದ್ರೆ ಅದಕ್ಕೆ ಇನ್ನಷ್ಟು ಶೋಭೆ ಮತ್ತು ಇನ್ನಷ್ಟು ಅದಕ್ಕೆ ಒಂದು ಮೆರುಗು ಬಂತಂತಲೇ ಹೇಳ್ಬೋದು. ಬಟ್ ನಾನು ಎಲ್ಲ ಮರ್ತು ಬಿಟ್ಟೀನಿ ರೀ ಫ್ರೆಂಡ್ಸ್. ಆಮೇಲೆ ಆಮೇಲೆ ಒಂದೊಂದು ಒಂದೊಂದು ನೆನಪು ಬರಕತ್ತಿತ್ತು, ಹಂಗೆ ಗುನುಗುನುಗುನು ಮನಸ್ಸಿನಾಗ ಅನ್ಕೊಳತ್ತಿದ್ದೆ. ಬಟ್ ಏನೋ ಒಂಥರ ಅದು ಎಲ್ಲರ ಎದುರಿಗೆ ಏನಾದರೂ ತಪ್ಪಾಗಿಬಿಡುತ್ತೇನೋ, ಮಿಸ್ಟೇಕ್ ಆಗಿಬಿಡುತ್ತೋ ಅನ್ನೋದು ಒಂದು ಇರ್ತದೆ. ಪದೇ ಪದೇ ಆಡ್ಕೊತಿದ್ರೆ ಆ ಒಂದು ಅಂಜಿಕೆ ಅನ್ನೋದು ಇರಂಗಿಲ್ಲ. ಸೊ ಆದರೂ ಕೂಡ ನಮ್ಮ ಒಂದು ಹಳೇದು ಏನು ನಾವು ಹಾಡುಗಳು ಅದಾವೆ ನೋಡ್ರಿ, ಅವನ್ನ ಒಂದು ಸ್ವಲ್ಪನಾದರೂ ಕೂಡ ನಾವು ಅದನ್ನು ಕಲಿತ್ವಪ್ಪ ಅಂತಂದ್ರೆ ಮಂದಿದ್ದು ಇರ್ಲಿಕ್ಕಂದ್ರೂ ನಮ್ಮ ಮನೆಗೆ ಏನಾದರೂ ಈ ಥರ ಫಂಕ್ಷನ್ಗಳು ಇದ್ದಾಗ ನಾವು ಹಾಡ್ಬೋದು. ಬಟ್ ನಾನು ಕಲ್ತ್ರೂ ಕೂಡ ಈ ಟೈಮಿನ ನೆನಪು ಬರಲಿಲ್ಲ. ಬಟ್ ಇವಾಗ ಒಂದು ಸ್ವಲ್ಪ ನಾನು ಒಳ್ಳೆ ನಾ ಎಲ್ಲ ಬರೆದು ಇಟ್ಕೊಂಡೀನಿ ಹಾಡುಗಳನ್ನ, ಒಳ್ಳೆ ನಾನು ಮತ್ತೆ ನೋಡಿ ಕಲ್ತ್ಕೊಂಡು ಮತ್ತು ಯೂಟ್ಯೂಬ್ದಾಗೂ ಕೂಡ ಅದನ್ನು ನಾನು ಹೇಳ್ಬೇಕಂತ ಅಂದ್ಕೊಂಡೀನಿ. ಸೊ ನೋಡಮ್ಮಂತ ಮುಂದೆ ಬರುವಂಥ ದಿನಗಳ್ದೊಳಗೆ ನಾನು ನನ್ನ ಹೊಸ ಚಾನಲ್ದೊಳಗೆ ಹಾಕ್ಬೇಕಂತ ಅನ್ಕೊತೀನಿ. ಅಂದರೆ ಯಾರಿಗಾದ್ರೂ ಕಲಿಯೋರ್ಗು ಕೂಡ ಯೂಸ್ ಆಗುತ್ತೆ ಅಂತೇಳಿ. ಇವಾಗ ನೋಡ್ರಿ ಎಲ್ಲರೂ ಆರತಿ ಮಾಡಾಕತ್ತಿದಾರ.
ಸಣ್ಣ ಮಾಮಾರ ಅನ್ಬೇಕು ಇವ್ರಿಗೆ ನಾವು.
ಬರ್ರಿ, ಏ ಬರ್ರಿ. ಅತ್ತಿ ಅತ್ತಿ
ಕರೆಕ್ಟ್.
ಬೆಳಗ್ ಬಾ.
ಬರ್ರಿ ಬರ್ರಿ, ಮತ್ತೆ ಯಾರ್ದೋ ಬಡ.
ಎಲ್ಲಾರು ಬೆಳಗ್ರಲ್ಲ ಅಕ್ಕ.
ಎಲ್ಲಾರು ಬರ್ರಿ ಬರ್ರಿ, ಲೇಟ್ ಆಗುತ್ತೆ.
ಸಣ್ಣ ಫೋನ್ ಕೀಪ್ಯಾಡ್
ಲೇಟ್ ಆಗೈತೆ, 4 ಆತೈತೆ.
ಫೋನ ಬೇಡ.
ಹೇಳ್ರಿ, ಹೆಸರು ಹೇಳ್ರಿ. ಹೆಸರು ಹೇಳು. ಅತ್ತಿ ಇದು ಮೋಸ ಇದು ಹೇಳ್ಬೇಕ. ಹಂಗೇನಿಲ್ಲ, ಕುಂದ್ರಂಗಿಲ್ಲ, ಹೇಳು, ಹೆಸರು ಹೇಳ್ಬೇಕು. ಹೇಳು. ಒಗ್ಟ ಇಟ್ಟಾಳ.
ಅಯ್ಯೋ ಅಯ್ಯೋ.
ವಿಡಿಯೋ ಮಾಡಿ ಇಡೀ ಊರಿಗೆ ಬಿಡಕ್ ಮಾಡ್ಬೇಡ.
ಅಯ್ಯ, ಕಲಿತಾರ ನಮ್ಮಂತವ್ರು.
ಅಲ್ರಿ, ಚಲೋ ಅಲ್ಲನ್ರಿ?
ಹಾ.
ನಿಮ್ದು ಒಡಪ್ ನಾವು ಎಲ್ಲ
ಕಲ್ಕೋತಾರ.
ಹೇಳ್ರಿ ಒಡಪ್ ಚಂದ.
ಕಂಚ್ ಕಂಚಾಗಿ ಬಂದೆ, ಮಿಂಚ್ ಮಿಂಚಾಗಿ ಬಂದೆ, ನಿಂಗಣ್ಣನ ಮಗಳನ್ನಾಗಿ ಬಂದೆ, ಮೋಹನನ ಹೆಂಡತಿಯಾಗಿ ಬಂದೆ.
ಆ ಬಾ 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 ಬಾ, ಬಾರಿ ಐತ್ ಬಿಡಾತಿ. ಏ, ನೀ ಬಂದಿದ್ದ ಹಂಗ ಬಂದಿ ಬಿಡಾತಿ, ಮಿಂಚ್ ಮಿಂಚಾಗೆ ಬಂದಿ ನೀನು.
ಕೈ ಮಾಡ್ಬೇಡ, ಇಲ್ಲಿ ಬರ್ತಾ ಕೈ.
ಅತ್ತಿ, ಅಕ್ಕ ಹೇಳ್ರಿ. ಓಕ ಹಾ. ಆ. ಅಲ್ಲೇ ನಿಂತ ಹೇಳ್ಬಿಡ್ರಿ.
ಕೇಳ
ಕೇಳ ಇಲ್ರಿ.
ನಂದೊಂದ್ ಸಾಂಗ್
ಆ ಬಾ ಬಾ.
ಇಲ್ವಾ, ಇಲ್ಲಿ.
ನೋಡ, ಕೇಳಿ, ಎಲ್ಲಾರ್ನು ಹೇಳಿ ಹೇಳಿನಿಲ್ವ?
ನನ್ನಿಂದ ನಮ್ ರಾಯರ ತಂಪ ಅನ್ನೋದು ಅಷ್ಟೇ ಕೇಳಿನ್ರಿ.
ಈ ನಮ್ಮ ಅಕ್ಕನು ಮಸ್ತಾಗಿ ಹೇಳ್ತಾಳ ನಿಂದ್ರಿ. ಹೇಳಕ್ಕ, ಜೋರಾಗಿ ಹೇಳ ನಮ್ಮ ಮಾಮಾರ ಹೆಸರು. ಅದಕ್ಕ ಹೇಳ್ಬಿಡು ಮತ್ತ.
ಚಂದ ಹೇಳ್ರಿ ಇಡೀ.
ಅಯ್ಯ.
ಅವ್ರ ಇಷ್ಟೊತ್ತರ ನಿಂತಾರ ಒಡಪ ಅವ್ರು ಹೇಳ್ತಾರ.
ಆ ಬಾ ಬಾ.
ಹೋಗಿಲ್ಲ, ಅನ್ಬಾರ್ದು.
ಹಂಗ
ಹಂಗ ಹೇಳಕಿತ್ತು. ಹಿಂಗ್ ನಾಚ್ ಕುಂತ್ರೆ ಎಲ್ಲರೂ ಬಂದ್ರೆ ನಾವ್ ಒಂದ್ ಹೇಳ್ಕೊಲ್ಲ ಸರ್.
ಹಂಗ ಹೆಸರು ಹೇಳ್ಬೇಕ್ರಿ, ಹೆಸರು ಒಗಟ್ ಬರ್ಲಿಕ್ಕ.
ಒಂದ್ ಸಾಣದ್ ಹೇಳ್ಕೊಡ್ತೀನಿ ಹೇಳು. ಮೂರು ಮೊಳ ಅಂಗಿ, ದೇಡ್ ಮೊಳ ಕಿಸೆ.
ನೀ ಹೇಳ್ಬೇ ಹೆಸರು ಯಾವ?
ಚಂದ ಅನ್ಸುತ್ತೆ.
ನಮ್ಮ ಅತ್ತಿನ ಹೇಳ್ತಾ.
ಏ, ನಾವ್ ಅಪ್ಪನ ಹೆಸರು ಬಾರಿ ಚಂದ.
ಅವ್ರದ್ದು.
ಅತ್ತಿ, ಅಯ್ಯೋ.
ಹೇಳ, ನೀನು ಹೇಳ್ಬೇ.
ಅತ್ತಿ ಹೇಳ್ಬೇಕತ್ತಿ. ನಿಮ್ಮ ಅಂತಾರ ಹೇಳಿದ್ರೆ ನಮ್ಮ ಅಂತಾರ ಕಲ್ಕೋತೀವಿ.
ಬಾ, ಅಕ್ಕ ಕೊಡು. ಹಾ, ಹೆಸರು ಹೇಳ್ಬೇ ನೀನು.
ಹೆಸರು ಇಡ್ರಿ ಬಸಮ್ಮ, ಹೆಸರು ಇಟ್ಟು ಬಿಡು, ಗೊತ್ತಾಗ್ತಿಡು.
ಏ ಮಾಂತು.
ಅಕ್ಕೋರ ಹಾಡು ಚಂದ ಹಾಡ್ಯಾರ, ಹೆಸರು ಚಂದ.
ಅವ್ರ ಮನೆ ಇನ್ನೊಬ್ರು ಅಜ್ಜಿಯಾರ್ ಬಂದಿದ್ರಲ್ಲ, ಅವ್ರು ಜಗ್ಗಿ ಹೇಳ್ತಿದ್ರಿ. ಜಟ್ಟಿಗೆ.
ಏನು ಓನಪ್ಪ?
ಮಂದಿ ಹೇಳೋದು ಕೇಳ್ತಾರೆ, ನೀವು ಹೇಳ್ಬೇಕು.
ಅಲ್ಲೋಡಲ್ಲಿ.
ನಮ್ಮ ಅಣ್ಣ ಹೇಳಕ್ ಇದು ಕೇಳಕ್.
ಮಾಮ ಕೇಳಕತ್ತಾನಲ್ಲಿ.
ಮಂದಿ
ಬಾಬೆ.
ಮಾಡಿ ಹೇಳ್ರಿ.
ಹೇಳ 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 ಹೇಳ, ನಮ್ಮ ಅಣ್ಣ ಕೇಳ್ತಾನೆ.
ನೀವ್ ಹೋಗ್ಬೇಕು, ಹೋಗು.
ಬರ್ರಿ.
ಹಾ.
ಲಾಸ್ಟ್ ನನ್ನ ಸೊಸೆ ಹೇಳ್ತಾಳ.
ಏನಕ್ಕ, ಅವರು ನಮ್ಮ ವಿಡಿಯೋ ನೋಡ್ತಾರಕ್ಕ, ನಮ್ಮ ಸಬ್ಸ್ಕ್ರೈಬರ್ ಬಾಗಲಕೋಟೆನವ್ರು ಅವ್ರು. ಧ್ಯಾನ ಸರ್ ಅವ್ರು ಮೊನ್ನೆ ನಾವು ಬಿದ್ದಾಗ ಬಂದಿದ್ರು ಮಾತಾಡ್ಸಕ. ಊರು ಅಲ್ಲಿಂದ ಬಂದಾರ, ಇಲ್ಲದಾರಲ್ಲ ಈ ಅಜ್ಜಿಯರು, ಈ ಅಜ್ಜಿಯರು ಅಲ್ಲಿಂದ ಬಂದಾರ. ಹಾ.
ಬಾಗಲಕೋಟೆ ಮಾಮಿಯವರು ಸೈತಾನ್ ವಿಡಿಯೋ ನೋಡಿ
ಸಕ್ಕರೆ ಬೆಳಕು, ಸೂರ್ಯಚಂದ್ರ ಬೆಳಕು, ನಕ್ಷತ್ರ ಬೆಳಕಿನಾಗ ಅಕ್ಷರ ಬರೀತಾರೆ ಶಂಕರಗೌಡ.
ಹಾ, ಯಾಕ ಮಾಮ ಕಾಯಕತ್ತಾನೀಗ? ಮಾಮ ಕೇಳಂಗ ಹೇಳು.
ಬಾಗಲಕೋಟದಾಗ ನಮ್ಮ ಮಂದಿ ಅದಾರ ಅಂಗಡಿ ಅಂತ ಹೇಳಿ.
ಹೌದನ್ರಿ? ಎಲ್ಲಿ? ನಾವು ನವನಗರದಾಗ ಇರ್ತೇವೆ.
ಅವರು ನವನಗರದಾಗ.
ಹೌದನ್ರಿ? ಅದು ಏನ್ ನವನಗರ?
ಅವ್ರದ್ದು ಅಡತಿ ಅಂಗಡಿ ಎಲ್ಲ ಅದಾವ್ರಿ.
ಹೌದನ್ರಿ? ಅದು ಇದು ಅಂಗಡಿ ಅಂದ್ರಿ?
ಅಂಗಡಿ.
ಮನೆ ಯಾಕಡೆ ಬರ್ತಾವ್ರಿ?
ಅವ್ರದ್ದು ಇದ್ರಿ.
ಹ್ಞೂನಕ್ಕ.
ಹೋಗೋದು ಸ್ಟೇಟ್ ರೋಡ್.
ಹಾ, ಹೇಳು. ಹಾ.
ಕಲ್ಲು ಮುಳ್ಳಾಗಿ ಬಂದೆ, ಹೂ ಹಣ್ಣಾಗಿ ಬಂದೆ, ಹನುಮಂತರಾಯನ ಮಗಳಾಗಿ ಬಂದೆ, ಭೀಮಂಗಣ್ಣ ಸಸಿಯಾಗಿ ಬಂದೆ, ಮಲ್ಲಿಕಾರ್ಜುನ ಮಡಿಯಾಗಿ.
Very good.
ನೀವು ಒಬ್ಬರದ ಕೇಳಿದ್ರೆ ನಾವು ಒಬ್ರು
ಎರಡೆರಡು ಸರಿ ಹೇಳ್ತಾರ, ಒಂದೇ ಸರಿ ಹೇಳ್ತಾರೆ ಚಾನ್ಸ್.
ನೀ
ಐದು ಸರಿ ಹೇಳಿದೆ.
ಹಾ, ಹೇಳವ.
ಆಲದ ಗಿಡದ ಮೇಲೆ ಕೃಷ್ಣ ಕೂಗುದು ಬಹಳ ಚಮತ್ಕಾರ. ನಮ್ ಶಿವಾನಂದನ ಹೆಸರು ಹೇಳ್ತೀನ್ರಿ, ಎಲ್ರಿಗೂ ನಮಸ್ಕಾರ.
ಹಾ.
ಬಾ ಸೋತಕ್ಕ.
ತಿಳ್ಕೊಂಡು ಕಲಿಯಕ್ ನಾನು, ನಾ ಕಲ್ತಿದ ಮಂದಿ ಕಲ್ಸಕ್ ನಾನು.
ಇಲ್ಲ.
ನಮ್ಮ ಕನ್ನಡದಾಗ ಹೇಳೋ ಅರ್ಥ ಆಗೋದಿಲ್ಲ.
ನೋಡಲ್ ಪಾಪ ಓದ್ತೀನಿ.
ಅಲ್ಲ, ನೀ ಏನ್ ನನ್ನ ತಮ್ಮನ್ ಬೈಕ್ ಕನ್ನಡದಾಗ ಆದ್ರ ಅರ್ಥ ಆಗತ್ತ.
ಕನ್ನಡದಾಗ ಹೇಳ್ತೀನಿ ನಮ್ಮಮ್ಮ.
ನೀವ್ ಅಲ್ಲಿ ಕಲಿಸ್ತಾರ ಅದಾರ್ರಿ ಅಕ್ಕೋರ್. ಇದೊಂದು ರೀತಿ ಸಾಲ ಇದ್ದಂಗೆ ಇವು. ಹೇಳ್ರಿ.
ಅಲ್ಲಿ ಕಲ್ಸ್ಯಾರಲ್ಲ, ಹೇಳು ಈಗ.
ಹೇಳ್ರಿ.
6 ಮೊಳ ಅಂಗಿ 3 ಮೊಳ ಕಿಸೆ ಕಲ್ಸ್ಯಾರ.
ಮೊಳ ಹಂಗೆ ಏನ್ರಿ?
ಏ, ಹೆಸರು ಹೇಳ್ಬಿಡ್ರಿ ಅಷ್ಟೇ, ಹೆಸರು ಹೇಳ್ಬಿಡ್ರಿ.
ಬ್ಯಾಡ್ರಿ, ಇಲ್ಲೇ ಇರು. ಮೂರ್ ಮೊಳ ಹಂಗೆ ಅಂದೆ.
ಚಂದ ಹೇಳ. ಮೂರ್ ಮೊಳ ಅಂಗಿ, ದೀಡ್ ಮೊಳ ಕಿಸೆ.
ಏ, ಇಲ್ಲ ಬ್ಯಾಡ್ರಿ. ಮತ್ ನೀವು ಚಂದ ಕಲಿಸ್ಬೇಕಿಲ್ಲ? ಅವ್ರ ಆಟ ಕಲ್ಸಾತ, ನೀವು ಸುಮ್ಮ ನೋಡಕತ್ತಾರ. ನೀವು ಒಂದ್ ಕಲಸ ನೋಡೋಣ ಸೆಟ್ ಅಂತ.
ನಡ್ಕೋತ ನಡ್ಕೋತ
ಕಾಲಾಗ ಕರ್ಪೂರ ಬೂಟು, ಕೈಯಾಗ ಸಾವಿರಾರು ನೋಟು, ಕಾರ್ ತಗೊಂಡ್ ಕರೆಕ್ಟ್ ಬರ್ತಾರ.
ಈ ಕಡೆ ಹೊಳ್ಳಿ ಸರಿ.
ಅದು ಒಡಪ ಹೆಂಗ್ ಚೇಂಜ್ ಮಾಡಂತಿ ಅಕ್ಕ ನೀನು?
ಅಲ್ಲ, ನೋಡ್ ಚೇಂಜ್ ಒಡಪ ಹೆಂಗ್ ಚೇಂಜ್ ಮಾಡಕ್ ಬರಂಗಿಲ್ಲ.
ಬರ್ರಿ ಅಕ್ಕ, ಹೆಸರು ಇಡ್ ಬರ್ರಿ ಬಸ್ಸು.
ಏ, ನಮ್ಮ ಮಲ್ಲೋಣನ ಮಾಡ್ದ ಅವ ಹೆಸರು ಹೇಳ್ತಾನ.
ಮಾಮನ ನೀವ್ ಒಂದ್ ಹೇಳ್ಬಿಡ್ರಲ್ಲ.
ಮಾಮ ಹೇಳ್ತಾರ, ಮಾಮ
ಮಾಮರ್ ಹೇಳ್ತಾರೆ.
ಏ, ನಾ ಮಣ್ಣ ಹೇಳಿದ ನಾನು ಹೇಳ್ಬಿಡ್ತೀನಿ. ಯಾಕಂದ್ರೆ ಮೊದಲು ಅಣ್ಣ ಹೇಳ್ಬೇಕು. ಬಾ ಅಣ್ಣ, ಬಾ.
ಮೂರ್ ಮಂದಿ ಅಲ್ಲೇ ಕೂತೀರಿ ಗುಂಪಾಗಿ ಅಣ್ಣ ತಮ್ಮಂದಿರು.
ಬಾ ಬಾ ಬಾ, ಅರ್ಥ ಮಾಡ, ಅದಕ್ಕೆ ತಪ್ಪಿಲ್ಲ.
ನಾ ಕಲಿಸ್ಕೊಡ್ತೀನಿ ಹೇಳ ಮಾಮ.
ಯಾರು ಕಲಿಸ್ಕೊಡ್ತಾರ?
ಸಂಗು ಮಾಮನ್ ಬಿಡ್ಬಾರ್ದು ಸರ್.
ಮಾಮ ಯಾರು
ನಾ ಹೇಳಿ ಮಲ್ಲು ಅಣ್ಣ ಹೇಳಿದ್ರೆ ನಾ ಹೇಳ್ತೇನೆ ಅಂತ ಹೇಳಿಲ್ಲ. ಒಂದ ಮಾತ್, ನಾನು ನಾಚ್ಕೋದಿಲ್ಲ.
ಮಲ್ಲು ಅಣ್ಣ ಕೇಳಿಸ್ಕೊಳಕ್ ಅಟ್ಟ ಅದಾರ, ಹೇಳಕ್ಕಿಲ್ಲ.
ಮಾಮಾರು ಹೇಳಿದ್ದ ನೆನಪೈತಿ ನನಗೆ.
ಏ ಬಾ ಬಸ್ಸು, ಲೇಟ್ ಆಗತ್ ಬಾ, ಹಿಡು ಬಾ ಲಗುನ.
ಏನ್ ಬೇಕು?
ಸೈತಾ.
ಅಲ್ಲ, ಆಗಲ್ ಡ್ಯಾನ್ಸ್ ಇಲ್ಲ ಅಂತ ಚಂದ ಹಾಡಾಡಿದ್ರಿ.
ಶ್ರೀ ಲಕ್ಷ್ಮಿ ಬಾಗಿಲಲ್ಲಿ ಇರೋದು ಬಂಗಾಳ ತೋರಣ. ಸುಭಾಷ್ ಚಂದ್ರ ಹೆಸರು ಹೇಳ್ತೀರಿ, ಆರತಿ ಮಾಡೋ ಕಾರಣ.
ನೋಡಿದ್ರೆಲ್ಲ, ಇಷ್ಟೊತ್ತನ ವಿಡಿಯೋ ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿರ್ತೀರ ಅಂತ ಕೇಸ್ ಅನ್ಕೊತೀನಿ. ಏನಪ್ಪ ಏನು ಹೇಳ್ಬೇಕಂತ ಕೇಸ್ ನನಗೆ ಗೊತ್ತಾಗಲಾಗೈತಿ. ನಿಮಗೇನು ಅನ್ಸುತ್ತೆ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. Thank you for watching, bye.